ಓಹ್, ನೀವಾ? ಬನ್ನಿ ಬನ್ನಿ. I am sorry, ನಾನು ಎರಡು ಸಲ ಪ್ರಯತ್ನ ಪಟ್ಟೆ. ಈಗಲಾದ್ರೂ ನೀವು ನನ್ನ ಒಂದು ಸಲ ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೆ, ಸಾರಿ ಬರೆದ್ರೆ ನನ್ನ ಮನಸ್ಸಿಗೆ ಎಷ್ಟೋ ಸಮಾಧಾನ. Thank you, thank you very much. ಓ ಓ ಇದಿಲ್ಲಿರ್ಬೇಕು, ಇದು ಇಲ್ಲಿರ್ಬೇಕು, ಇದಿಲ್ಲಿರ್ಬೇಕು.
ಈ ಹೃದಯ ಹಾಡಿದೆ ಆಸೆಗಳ ತಾಳದೆ,
ಹಾಡು not good. ಹ್ಮ್
ಹುಡುಕುತ ನಿನ್ನ ಕೂಗಿದೆ ಸುಮವೇ ನಿನಗಿನ್ನು ಕೇಳದೆ. ಈ ಹೃದಯ ಹಾಡಿದೆ ಆಸೆಗಳ ತಾಳದೆ, ಹುಡುಕುತ ನಿನ್ನ ಕೂಗಿದೆ ಸುಮವೇ ನಿನಗಿ.
ಯಾವಾಗಲೂ ಹೀಗೇನೆ. ಈ ಸಂತೆ ಸಂಗೀತ ಹಾಡ್ತಾರೆ ಅಂತ ನೋಡಿ, ಹಾಗೆ ನಾನು ಒಂಬತ್ತು ತಿಂಗಳಿಂದ ಈ ಹಾಡನ್ನು ಹಾಡಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇದ್ದೀನಿ. ಹಾಡ್ಬೇಕು ಅಂದ್ರೆ ಲಾರಿನೋ ಬಸ್ಸೋ ಕಾರೋ ಬಂದ್ಬಿಟ್ಟು ನನಗೆ ಆಕ್ಸಿಡೆಂಟ್ ಮಾಡ್ಬಿಡುತ್ತೆ. I think ದೇವ್ರಿಗೆ ನಾನು ಹಾಡೋದು ಇಷ್ಟ ಅಲ್ಲ ಅಂತ ಕಾಣಿಸುತ್ತೆ. God doesn't want me to sing, that is whole problem. ನಿಮ್ಮ ಹಾಡು ನನಗಿಷ್ಟ. ಇವತ್ತು ಸಾಯಂಕಾಲ ದಯವಿಟ್ಟು ನನಗೋಸ್ಕರ ಹಾಡ್ತೀರಾ?